Hello, welcome back to my new vlog. Yes, ಒಂದು ವಿಡಿಯೋ ಎಂಡ್ ಮಾಡೋದು, ಇನ್ನೊಂದು ವಿಡಿಯೋ ಶುರು ಮಾಡೋದು. ಬ್ಯಾಕಪ್ ಇದ್ದರೆ ನಾನು ಡೈಲಿ ಆಗಾಗ ಯೂಸ್ ಆಗುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರನೇ ನಾನು ಮೊನ್ನೆ ವಿಡಿಯೋ ಗ್ಯಾಪ್ ಮಾಡಿದ್ದು. ಇವಾಗ ಪ್ರಮೋದ್ ಅವರು ಆಫೀಸ್ಗೆ ಹೊರಡ್ತಾ ಇದ್ದಾರೆ. ಫೈನಲಿ ಒಂದು ಡ್ರೆಸ್ನ ಸೆಲೆಕ್ಟ್ ಮಾಡಲಾಯಿತು. ಟೀ ಶರ್ಟ್ನ, ಟೀ ಶರ್ಟ್ ಅಲ್ಲ, ಶರ್ಟ್ನ ಸೆಲೆಕ್ಟ್ ಮಾಡಿದ್ದಾರೆ. ನಂದು ಎಲ್ಲ ಶೂಟೆಲ್ಲ ಮುಗೀತು. ಒಂದೇ ಒಂದು ಮಾಡಿದೆ, ಇನ್ನೊಂದು ಮಾಡಬೇಕು. ನಾನು ಇವಾಗ ಮೇಲ್ಗಡೆ ಹೋಗಿ ಗೊಂಬೆ ಕರ್ಕೊಂಡೋಗಿ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ ಟೈಮು. ಪ್ರಮೋದ್ ಅವ್ರು ಹೋಗ್ಬಿಟ್ಟು ಬಂದಾದಮೇಲೆ ನಾನು ಶುರು ಮಾಡ್ತೀನಿ. ಅದೊಂದು ಮಾಡಿಬಿಡೋಣ ಪಮ್ಮಿ, ಹಿಂಗೆ ಇರ್ತೀನಿ ಬೇಕಿದ್ರೆ.
ಯಾವುದು?
ಲೇಟ್ ಆಗುತ್ತಾ ನೀನು ಬರೋದು?
1 ಅವರ್ ಆಗ್ಬೋದು.
1 ಅವರ್ ಆಗುತ್ತಂತೆ. ಸೊ ಏನೋ ಮೀಟಿಂಗ್ ಇದೆ, ಅದು ಮುಗಿಸ್ಕೊಂಬರ್ತೀನಿ ಅಂತ ಹೋಗ್ತಿದ್ದಾರೆ. ಬರೋಷ್ಟರಲ್ಲಿ ನಾನು ಹಿಂಗೆ ಇರ್ತೀನಿ, ಟ್ರೈ ಮಾಡ್ತೀನಿ ಹಿಂಗೆ ಇರೋಕ್ಕೆ. Because ನಾನು ಅಷ್ಟು ಮೇಕಪ್ಪಲ್ಲಿ ಮನೇಲಿ ಇರೋಲ್ಲ, ಒಂಥರ ಇಚ್ಚಿಂಗ್ ಥರ ಫೀಲ್ ಆಗುತ್ತೆ. ನಾನು ಹಾಕೋದೇ ಫೇರ್ ಆ್ಯಂಡ್ ಲವ್ಲಿ ಅಷ್ಟೇ. Baby cream, Fair and Lovely, ಆಮೇಲೆ ವೈಟ್ ಟೋನ್ ಪೌಡರು, ಲಿಪ್ಸ್ಟಿಕ್ ಅಷ್ಟೇ ಗೈಸ್ ನಾನು ಯೂಸ್ ಮಾಡೋದು. ಇನ್ನೇನು ಯೂಸ್ ಮಾಡಲ್ಲ ನಾನು. ಬನ್ನಿ, ಪ್ರಮೋದ್ ಅವ್ರಿಗೆ ಬಾಯ್ ಮಾಡಿ ಬರೋಣ. ಈಚೆ ಏನು ಸಕ್ಕತ್ತಾಗಿ ಬರುತ್ತೆ ಗೈಸ್ ವೀಡಿಯೋ.
ಈ ಕಡೆ ಬನ್ನಿ.
ಫೋಟೋ ಕ್ಲಿಕ್ ಮಾಡ್ಕೊಂಬಿಟ್ಟು ಹಂಗೆ. ಅಯ್ಯೋ, ಇವನು ಏನ್ರಿ ಇವನು, ನೆಮ್ಮದಿಯಾಗಿ ವೀಡಿಯೋ ಮಾಡಕ್ಕೆ ಬಿಡಲ್ಲ ನನಗೆ.
ಅಪ್ಪು ಸ್ಕೂಲಿಂದ ಗ್ರೂಪ್ ಮಾಡಿದ್ದಾರೆ.
ಕಪಿ ಹಂಗೆ ಹಿಂಗೆ ಅಂತಾನೆ ಗೈಸ್.
ಇದು ಅದ್ಯಾವುದು ಓರಿಯೆಂಟೇಷನ್ ಡೇ ಅಂತ ಯಾವ್ದೋ ಹೇಳಿದ್ದಾರೆ.
ಗೈಸ್, ಸ್ಕೂಲು ಚೇಂಜ್ ಮಾಡ್ತೀರಾ ಅಂತ ಕೇಳ್ತಿದ್ರಲ್ಲ, ಇಲ್ಲ. ಸೊ ವ್ಯಾನ್ ಅಂಕಲೇನೆ ಇಲ್ಲಿಗೂ ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಯಾವುದೇ ರೀತಿ ಮನೆ ತೊಗೊಂಡೆ ಮನೆ ಅಂತೀನಿ, ಸ್ಕೂಲ್ನ ಚೇಂಜ್ ಮಾಡಲ್ಲ. Because ಆ ಸ್ಕೂಲು ನಮಗೆ ಫುಲ್ಲು ಅಟ್ಯಾಚ್, ಅದಕ್ಕೋಸ್ಕರ. ಫೀಸ್ ಬಂದು 53,000 ರೂಪಾಯಿ ಒಂದು ಸ್ಕೂಲ್ ಫೀಸು UKGಗೆ. ಚೆನ್ನಾಗಿದೆ. ಆ್ಯಂಡ್ ಯಾರೋ ಅವ್ರ ಪ್ರಮೋದ್ ಅಂತೀನಿ, ಅಪ್ಪು ಅವರ ಫ್ರೆಂಡ್ ಪೇರೆಂಟ್ ಕಾಲ್ ಮಾಡಿದರು ನನ್ನ ನಂಬರಿಗೆ. ನಾನು ರಿಸೀವ್ ಮಾಡಿರಲಿಲ್ಲ. ಅನ್ನೋನ್ ನಂಬರು ನಾನು ರಿಸೀವ್ ಮಾಡಲ್ಲ. ಪ್ರಮೋದ್ ಅವರೇ ಅನ್ನೋನ್ ನಂಬರೆಲ್ಲ ರಿಸೀವ್ ಮಾಡೋದು. ಆದಷ್ಟು ಆ ಮೊಬೈಲೆಲ್ಲ ಅವರೇ ಯೂಸ್ ಮಾಡೋದು. ಅವರು ಕೇಳ್ತಿದ್ರಂತೆ, ಫುಲ್ ಶಾಕ್ ಆಗಿಬಿಟ್ಟಿದ್ದಾರೆ. ನಾನು ಮಾತಾಡ್ತೀನಿ ಅಂದ್ಕೊಂಡ್ಬಿಟ್ಟಿದ್ದಾರೆ. ಪ್ರಮೋದ್ ಮಾತಾಡ್ಬಿಟ್ರಲ್ಲ, ಹೌದು ಹೇಳಿ, ಮೋನಿತ್ ಅವ್ರ ಪೇರೆಂಟ್ಸೇ ನಾವು ಅಂತ ಹೇಳಿದ್ದಾರೆ. ಆವಾಗ ಮೋನಿತ್ತು ಬೇರೆ ಸ್ಕೂಲಿಗೆ ಸೇರ್ಕೊಳ್ತಿದ್ದಾನಾ ಅಂದ್ಬಿಟ್ಟು ಏನೋ ಮೇ ಬಿ ವೀಡಿಯೋ ನೋಡಿದ್ದಾರೆ ಅನಿಸುತ್ತೆ. ಅದಕ್ಕೆ ಇಲ್ಲ, ನಾವು ಅದೇ ಸ್ಕೂಲ್ನ ಕಂಟಿನ್ಯೂ ಮಾಡ್ತಾಯಿದ್ದೀವಿ ಅಂತ ಅಂದ್ವಿ. ಆಮೇಲೆ ಮಗು ಹೇಳಿದ್ರಂತೆ, ಇಲ್ಲ ಮೋನಿತ್ ಅದೇ ಸ್ಕೂಲಲ್ಲಿ ಹೋಗ್ತಿರೋದು ಅಂದಿದ್ದಕ್ಕೆ ನಾನು ಬೇರೆ ಸ್ಕೂಲಿಗೆ ಸೇರಿಸಿ, ನನ್ನ ಫ್ರೆಂಡ್ಸ್ ಎಲ್ಲ ಬೇರೆ ಸ್ಕೂಲಿಗೆ ಸೇರ್ಕೋತಿದ್ದಾರೆ ಅಂತ ಆ ಮಗು ಪೇರೆಂಟ್ಗೆ ಹೇಳ್ಬಿಟ್ಟಿರೋದು. ನೋಡಿ, ನನ್ನ ಮಗ ಎಷ್ಟು ಜನನ ಸಂಪಾದನೆ ಮಾಡಿದ್ದಾನೆ. ಮೋನಿತ್ ಇಲ್ಲ ಅಂದರೆ ಸ್ಕೂಲ್ಗೆ ಹೋಗೋದೇ ಇಲ್ಲ ಮಕ್ಕಳು. ಸಿಕ್ಕಾಪಟ್ಟೆ ಇಷ್ಟಪಡ್ತಾರಪ್ಪ. ಅಪ್ಪು ಅಂದರೆ ಏನೋ ಒಂಥರ ಎನರ್ಜಿ ಸ್ಕೂಲ್ಗೆ.
ಪ್ರೋಗ್ರಾಮ್ ಅಂತ.
ಯಾವ 15th? ಈ 15th ಗೊಂಬೆ ವ್ಯಾಕ್ಸಿನೇಷನ್ ಇದೆ.
11 o'clock.
Okay, ಅವ್ರಿಗೆ ಗೊತ್ತಲ್ವಾ ಚೇಂಜ್ ಮಾಡಲ್ಲ ಅಂತ. ಬೇಗ ಬಾಚಿನಿ.
ಬಾಯ್.
ಗೈಸ್, ಪ್ರಮೋದ್ ಅವರು ನಮ್ಮ ಮಮ್ಮಿಗೆ ಮದರ್ಸ್ ಡೇಗೆ ಬಟ್ಟೆ ಥರ ಕೇಳಿದೆ, ಅದಕ್ಕೆ ತೋರಿಸ್ತಾ ಇದ್ದಾರೆ ನನಗೆ. ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಅವೆರಡು ಇರಲಿ ಕನ್ಫರ್ಮು. ಈ ಅಪ್ಪು ಏನಂತಾನೆ ಗೊತ್ತಾ? ನಮ್ಮ ಅಮ್ಮಂಗೆ ಚೆನ್ನಾಗಿರುತ್ತೆ ತಗೊಬರಪ್ಪ ಅಂತಾನೆ. ಕೊಡು ಕಾಸ, ಕೊಡ ಕೊಡೋ ಕಾಸ, ಆಧಾರ್ ಕಾರ್ಡ್ ತೆಗಿಯಾ. ರೆಡ್ ಒಂದು ಸ್ವಲ್ಪ ಡಾರ್ಕ್ ಕಲರ್ಸ್ ಇರಲಿ. ಅವರು ವೈಟ್ ಇದ್ದಾರಲ್ಲ, ಅವ್ರು ವೈಟ್ ಇದ್ದಾರಲ್ಲ, ಚೆನ್ನಾಗಿ ಕಾಣುತ್ತೆ. ಆ ಕವಡೆದು ನೋಡಿ, ಈ ಕಲರ್ ಚೆನ್ನಾಗಿದೆಲ್ಲ, ಮರೂನ್.
ಸೈಡ್ ಓಪನ್ ಇದೆಲ್ಲ.
ಹೊಡ್ದಾಕ್ಬಿಡ್ತೀನಿ ಅಪ್ಪು. ಗೈಸ್ ನೋಡಿ, ಮೇಲ್ಗಡೆ ಡೋರ್ ಓಪನ್ ಮಾಡೋಕೆ ಹೋಗ್ತಾ ಇದ್ದೀನಿ. ಬೆಳಗ್ಗೆಯಿಂದ ಹೋಗಿಲ್ಲ. ಸೊ ಪ್ಯಾಕಿಂಗ್ ಎಲ್ಲ ಮಾಡಬೇಕು. ಪ್ರಮೋದ್ ಅವ್ರು ಇನ್ನೂ ಬಂದಿಲ್ಲ.
ನಾವೇ ಪ್ಯಾಕಿಂಗ್ ಮಾಡ್ಬಿಡುದಾ?
ಈಗ ಅದೆಲ್ಲ ತಗೊಂಡು ಅವರು ಬರ್ತಾರೆ. ಹಿಂಗೆ ಚೆನ್ನಾಗಿ ಬರ್ತಾ ಇದ್ದೀವಿ, ಹಿಂದೆ ಇಟ್ಕೊಂಡ್ರೆ ಚೆನ್ನಾಗಿ ಬರ್ತದೆ.
ಅಮ್ಮ, ಬೇಗ ಬಾಯ್ತಾ.
ನಾನು ಪ್ರಮೋದ್ ಅವ್ರು ಬರೋಷ್ಟರಲ್ಲಿ ಮೇಲ್ಗಡೆ ಕೀ ತೆಗೆದು ರೆಡಿ ಮಾಡ್ತೀನಿ.
ಪ್ಯಾಕಿಂಗ್
ನಾನು ಮತ್ತೆ ಕೆಳಗಡೆ ಹೋಗ್ಬೇಕು. ನಡಿ, ಅಮ್ಮ ಊಟ ಮಾಡ್ತಾಯಿದ್ದೆ. ಇನ್ನೂ ಸೂರ್ಯ ಮುಳುಗಿಲ್ಲ.
ಸೂರ್ಯ ಮುಳುಗಿದ ಮೇಲೆ.
ಗೈಸ್, ನಮ್ಮದು ಪಾರ್ಸಲ್ ಎಲ್ಲ ಪ್ಯಾಕ್ ಮಾಡಿ ನಮ್ಮದು ಡಿಸ್ಪ್ಯಾಚ್ ಆಯಿತು. ಅಂದರೆ ಪಾರ್ಸಲ್ ತೊಗೊಂಡು ಹೋದರು. ಇವತ್ತು ಬೇಗನೆ ಬಂದುಬಿಟ್ಟಿದ್ರು ಅವರು. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಬೇಗ ಬರ್ತೀರಾ ಅಂತ, ನಾವು ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀವಿ ಅಂತ. ಇಲ್ಲ ಮ್ಯಾಮ್, ನಾವು 6 ಗಂಟೆ ಮೇಲೆ ಬರ್ತೀವಿ, ಏನಿಲ್ಲ, ನಿಧಾನಕ್ಕೆ ಮಾಡಿ ಅಂದರು. ಸೊ ಎಸ್, ಅಪ್ಪು ಇಲ್ಲಿ ಜೀಪ್ ತಗೊಡಿ, ಹೊಡಿಬೇಕು ಅಂದ, ಓಡಿಸ್ಬೇಕು ಅಂತ ಅಂದ. ತುಂಬ ದಿನ ಆಗಿತ್ತು.
ತೋರಿಸಿ.
ಅಯ್ಯೋ, ನಾನು ಅದು ಹೇಳಕ್ಕೆ ಬಂದೆ, ಅವನು ಅದು ಹೇಳಿದೆ, ಯಾರೋ ಬರ್ತಾರೆ ಗೈಸ್, ಇಬ್ಬರು ಒಟ್ಟಿಗೆ ಹೇಳಿದ್ವಿ. ತುಂಬ ದಿನನೇ ಆಗಿತ್ತು ಅನ್ನೋದನ್ನು ಓಡಿಸಿ. ಸರಿ, ಇವತ್ತು ಹಾಕ್ಕೊಟ್ಟಿದ್ದೀವಿ. ಅಟ್ಲೀಸ್ಟ್ ಒಂದು ಸ್ವಲ್ಪ ಓಡಿಸ್ಲಿ, ಆಮೇಲೆ ಗೊಂಬೆಗೇನೆ ಅದು ಫಿಕ್ಸು. ಇವನೇನು ದೊಡ್ಡವನಾದ್ಮೇಲೆ ಅದು ಓಡಿಸಲ್ಲ, ಇನ್ನೊಂದು ಸ್ವಲ್ಪ ದಿನಕ್ಕೆ ಆಗಲ್ಲ ಅವನಿಗೆ, ಆವಾಗ ಗೊಂಬೆಗೆ. ನಾನು ಮಮ್ಮಿ ಮದರ್ಸ್ ಡೇಗೆ ಅದೇ ವಿಡಿಯೋ ಕಾಲಲ್ಲಿ ಸೆಲೆಕ್ಟ್ ಮಾಡ್ತೀನಲ್ಲ, ಇಷ್ಟನ್ನು ಸೆಲೆಕ್ಟ್ ಮಾಡಿದೆ. ಇದೊಂದು, ಇದೊಂದು, ಮತ್ತು ಇದೊಂದು, ಇದೊಂದು. ನಮ್ಮ ಮಮ್ಮಿಗೆ ವೈಟ್ ಕಲರೆಲ್ಲ ಕೊಡಿಸ್ಬಿಟ್ರೆ ಅವ್ರೊಂದು ಸ್ವಲ್ಪ ಗಲೀಜು ಮಾಡ್ಕೊಂಬಿಡ್ತಾರೆ, ಅದಕ್ಕೆ ನಾನು ಅದನ್ನು ತರಿಸಿಲ್ಲ. ಇದು ನಾಲ್ಕು ತರಿಸಿದ್ದೀನಿ, ಮತ್ತು ತೋರಿಸ್ತೇನೆ.
ಇದು ಲೆಗ್ಗಿನ್ಸು ನಮ್ಮ ಮಮ್ಮಿ ಸೈಜ್ XL ಅಲ್ಲ, ಸಿಕ್ಕಲಿಲ್ಲ. ಅದಕ್ಕೆ ಎರಡೇ ಎರಡು ಸಿಕ್ತು ಅಂದ್ಬಿಟ್ಟು ಎರಡೇ ಎರಡು ಲೆಗಿನ್ಸ್ ತೊಗೊಂಡು ಬಂದಿದ್ದಾರೆ. ಇದೊಂದು ಸೆಟ್, 3 ಪೀಸ್ ಸೆಟ್ ಬರುತ್ತಲ್ಲ, ಅದೊಂದು XL ಅಲ್ಲಿ XXL ಅಲ್ಲೇ ತರಿಸಿದ್ದೀನಿ. ಇದೊಂದು ಕಲರ್ ನನಗೆ ವಿಡಿಯೋ ಕಾಲಲ್ಲಿ ಕರೆಕ್ಟಾಗಿ ಕಾಣಲಿಲ್ಲ. It's okay. ಇದು ನಂಗೆ ಗೊತ್ತಿರೋರ ಅಂಗಡಿನಲ್ಲೇ ತರಿಸಿರೋದು, ನಮ್ಮ ಫ್ರೆಂಡ್ ಅಂಗಡಿನಲ್ಲೇ. ಚೆನ್ನಾಗಿದೆ. ನಮ್ಮ ಮಮ್ಮಿಗೆ ಕೊಡ್ಸೋಣ ಈಗ ಅಪ್ಪು ಕೈಲಿ. ಅಪ್ಪು ಆಸೆ ಆಗಿತ್ತು ನಮ್ಮ ಅಮ್ಮಂಗೆ ಚೆನ್ನಾಗಿರೋ ಡ್ರೆಸ್ಗಳು ಕೊಡಿಸ್ಬೇಕು ಅಂತ. ಫೈನಲಿ ತರಿಸಿದ್ದೀನಿ. ಮಮ್ಮಿ ಕೆಳಗಡೆ ಇದ್ದಾರೆ ಗೊಂಬೆ ನೋಡಿಕೊಂಡು, ನಾವು ಮೇಲಿದ್ದೀವಿ. ಆ್ಯಂಡ್ ಹೊಸ ಸ್ಟಾಕ್ಗಳು ಬಂದಿದೆ. ನಾನು ಹೇಳಿದ್ನಲ್ಲ, ನಮ್ಮ ಫ್ರೆಂಡ್ ಅಂಗಡಿಲೇ ತಂದಿರೋದು ಇದು ಅಂತ. ಅವರು ಪಾಪ ನೋಡೋಕೆ ಬರಬೇಕು ಬರಬೇಕು ಅಂದ್ಕೊಂಡು ಪಾಪ ಬ್ಯುಸಿನಲ್ಲಿ ಬರೋಕ್ಕಾಗಿಲ್ಲ. ಅದಕ್ಕೋಸ್ಕರ ಗೊಂಬೆಗೆ ಎತ್ತಿಟ್ಟಿದ್ರಂತೆ ಇದನ್ನು, ಫ್ರಾಕ್ನ. ಪ್ರಮೋದ್ ಅವ್ರ ಕೈಲೇ ಪಾಪ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ. Thank you ಆಶಾ, ಚೆನ್ನಾಗಿದೆ ಡ್ರೆಸ್ಸು. ಈಗ ಗೊಂಬೆಗೆ I think ಇದು 2 ಇಯರ್ಸ್ ಆದಮೇಲೆ ಆಗುತ್ತೆ ಅನಿಸುತ್ತೆ, ಯಾಕಂದ್ರೆ ಅವಳು ಅಷ್ಟು ದಪ್ಪ ಇಲ್ಲ ಅಲ್ಲ. ಇವಾಗ ಬೇರೆ ಮತ್ತೆ ವ್ಯಾಕ್ಸಿನೇಷನ್ ಬಂದುಬಿಟ್ರಂತೂ ಇನ್ನೂ ಸಣ್ಣ ಆಗಿಬಿಡ್ತಾಳೆ ಅವಳು.
ಅಮ್ಮ ತಗೊಳಮ್ಮ.
ಇವೆಲ್ಲ ತಾನೇ ಈಗ.
ತಗೋ.
ಇಲ್ಲೇ ಆರಾಕಿ ಯಾರು ಕೂತ್ಕೊಳ್ಳೋಕಿಲ್ಲ.
ಅಮ್ಮ, ತೋರ್ಸೋಣ ಬಟ್ಟೆ ನಿಂದು.
ಹಾಂ.
ತೋರಿಸ್ಬೇಡ, ಅಮ್ಮನೇ ಓಪನ್ ಮಾಡಲಿ ಕೊಡು, ನೀನು ಕೊಡು.
ಅಮ್ಮ, ಓಪನ್ ಮಾಡು.
ಹಾಂ.
ಏನೈತೆ ನೋಡು.
ಕಣ್ಣು ಮುಚ್ಕೊಲ್ಲ,
ಏನು ತಂದಿದೆ?
ಕಣ್ಮುಚ್ಕ.
ಹಾಂ, ಮುಚ್ಕ.
ಆ್ಯಕ್ಟ್ ಮಾಡು, ಓವರ್ ಆ್ಯಕ್ಟು.
ನೀನು ನೀನು ನೀನು
ಹಾಂ, ಬಾ ನೀನು.
ಅದು ಒಂದೇ ಅಲ್ಲ, ಅದು ಅಮ್ಮಂದೇ.
ಅದು ಅವನಿಗೆ.
ಪಮ್ಮಿ ಯಾರು ನೋಡಪ್ಪ ಒಂಚೂರು
ಅವ್ನು ಲಕ್ಕಿ ನೋಡ್ತಾಳೆ.
ರಿಸೀವ್ ಮಾಡಪ್ಪ.
ಬಟ್ಟೆನೇ.
ಹ್ಞೂ, ನೋಡಪ್ಪ.
ಯಾರು? LNT ಅವರ
ಎಕ್ಸರ್ಸೈಸ್.
ಯಾವ ಸೈಜು?
ಎಕ್ಸೆಲ್.
ಮಹಿನಾ
ಹೆಂಗಾಯ್ತು?
ಇವರು ಸೇಲ್ ಮಾಡ್ತಾರೆ, ನಿನ್ನ ಥರ ಮಾಡ್ತಿದ್ರಾ?
ಟಕ್ಕರ.
ಮಾಡ್ತಾರ.
ಊರು ಆಶಾ ಅವರು.
ಮನೇಲಿ ಮಾಡಾರ.
ಚೆನ್ನಾಯ್ತಾ? ಇಲ್ಲ, ಅವ್ರು ಹಂಗೆ ಶಾಪ್ ಇದೆ, ಓಪನ್ ಮಾಡಿದ್ರು. ಫಸ್ಟ್ ಮನೇಲಿ ಮಾಡ್ತಾಯಿದ್ರು, ಶಾಪ್ ಮಾಡ್ಕೊಂಡವ್ರು ಇವಾಗ. ಅದು ಸೆಟ್ಟು ಅದು ಇಲ್ಲೈತೆ ಕೊಡು. ಏ ಮಂಗ್ ಮಂಗ್ ನಂಗೆ ಆಡ್ಬೇಡ.
ಲೇ!
ಇನ್ನೂ ಐತೆ ಕೊಡೋ, ಅದೆಲ್ಲ ಮುಂದೆ ನಂದಲ್ಲ.
ಈ ಎಷ್ಟೊಂದು ಬೇಕು, ಒಂದೇ ಸಾಕೈತೆ ಬಟ್ಟೆಗಳನ್ನ ಅವೇನು.
ಒಂದು ಬೇಡ.
ಗೈಸ್, ಇನ್ಮೇಲೆ ಏನು ಅಂದ್ಕೊಂಡಿದ್ದೀನಿ ಗೊತ್ತಾ? ನನಗೆ ಕುರ್ತಾಸ್ ಬಂದರೆ XXL ಹೇಳ್ಬಿಡೋದ, ಹೆಂಗಿದ್ರು ಕಳಿಸ್ತಾರೆ, ನಮ್ಮ ಮಮ್ಮಿ ಕಟ್ಬಿಡೋದು ಅಂತ ಪ್ಲ್ಯಾನ್ ಮಾಡಿದ್ದೀನಿ.
ಎಲ್ಲ ತರ ಕಾಣ್ತೈತೆ ಇದು. ಎಲ್ಲ ತರ ಕಾಣ್ತೈತಾ?
ಎಲ್ಲೋ ಅಮ್ಮಂಗೆ ಇಷ್ಟ ಅದಕ್ಕೆ.
ಅಮ್ಮ, ಎಲ್ಲ ನಿಂಗೆ ಇಷ್ಟನಾ?
ಎಲ್ಲೋ.
ಇದು ಇದು ಮತ್ತು ಇನ್ನೂ ಇದೆ. ಸೂರ್ಯ ಮಂಗ. ಲೆಗಿನ್ಸು ಸಿಗಲಿಲ್ಲ XXL, ಅದಕ್ಕೆ ಎರಡೇ ಎರಡು.
ಇಷ್ಟೇ
ಇಷ್ಟು ತಗೊಟ್ಟಿದ್ದೀನಿ, ಇದ್ರಲ್ಲಿ ಒಂದೊಂದು ಹಾಕೊಂಡು ಉಜ್ತಾರೆ ನೋಡಿ, ನಿಮಗೆ ಬೇಜಾರಾಗ್ಬಿಡ್ಬೇಕು ವಿಡಿಯೋದಲ್ಲಿ ನೋಡಿ. ವಾಂಟಿ ಏನು ಬರೀ ಒಂದೊಂದೇ ಹಾಕತ್ತಾರಲ್ಲ.
ನಂಗೆ ಯಾವ ಕೈ ಸಿಗ್ತದ ಅದು ಹಾಕ ಬರ್ತಾ ಇರೋದೆ.
ನಾನು ಅದಕ್ಕೆ ಹೇಳ್ತೀನಿ ಒಂದೊಂದು ಒಂದೊಂದು ಹಾಕೊಳ್ಳಿ ಅಂತ. ಚೆನ್ನಾಯ್ತಾ?
ಇಷ್ಟೊಂದು ಏನು ಮಾಡಕ್ಕೆ? ಅಲ್ಲೇ ನಾ ತೋರಿಸ್ತೀನಿ ನಡಿ ನೀನೆ ಅಂತೀಯ, ಇಷ್ಟೊಂದು ಅಲ್ಲ ಅಂತೀಯ.
ಹಳೇವು ಮಮ್ಮಿ ಅವೆಲ್ಲ.
ಅಮ್ಮ ಇಲ್ಲಿ.
ಅದೇನು ಮಾಡಕ್ಕೆ?
ತಗೊಳಮ್ಮ, ನಿಂಗೆ ಎಲ್ಲ ಎಲ್ಲ ನಿಂಗೆ.
ಆಗುತ್ತೆ. ನಮ್ಮ ಮಮ್ಮಿ XXL ತರ್ಸೀನಿ. ಅವರು ಟೈಟ್ದು ಯೂಸ್ ಮಾಡೋಕ್ಕೆ ಇಷ್ಟಪಡಲ್ಲ. ನಾನು ಅಷ್ಟೇ, ನಮ್ಮ ಮಮ್ಮಿನೂ ಅಷ್ಟೇ, ಟೈಟ್ ನಾವು ಹಾಕ್ಕೊಳ್ಳಲ್ಲ.
ನಾನು ಟೈಟ್ ಹಾಕ್ಲಲ್ಲ.
ಏ, ಅದು ನಿಮ್ಮ ಅಮ್ಮನ ಸೈಜು ಇದು.
ಇಲ್ಲ ಇಲ್ಲ, ನಿಮ್ಮದೇ ನಿಮ್ಮದೇ. XXL ಅದು ನಂಗೆ ಅದದ ಸೊಂಟ ನೋಡಿ.
ನೀನು ಹಾಕೋ ಮತ್ತೆ ನೋಡ್ದ ಹೆಂಗೈತದವ ನೋಡು.
ಇಷ್ಟ ಆಯ್ತಮ್ಮ ಅನ್ನ?
ಇಷ್ಟೈತಾ?
ಅಲ್ಲೂ ಕೇಳು ಮಂಗ.
ಈಗಲೂ ಅದೇ ಅಂದ್ಬಿಟ್ಟು ಹೋಗಿದ್ದದು ಅಲ್ವಾ? ಬಟ್ಟೆ ತಗೊಡ್ತೀನಿ ತಾಳಮ್ಮ ಅಂದ್ಬಿಟ್ಟು ಹೋಯ್ತು.
ಹ್ಞೂ.
ಹ್ಞೂ.
ಏಯ್, ಕಾಣ್ತದೆ ಒಳಗಡೆ ಎಲ್ಲ ಪೋಸ್ಟ್ ಆಫೀಸ್. ಗೈಸ್, ಏನು ಗೊತ್ತಾ, ಇದು ನಾವು ವೀಡಿಯೋ ಮಾಡೋಕ್ಕೂ ಮುಂಚೆ ಒಂದು ಸಲ ನಾವು ಟೇಸ್ಟ್ ಮಾಡೋಣ ಅಂದ್ಬಿಟ್ಟು ನಮ್ಮ ಮಮ್ಮಿ ಏನಂದರು, ನೀನು ಒಂದು ಸಲ ಟೇಸ್ಟ್ ಮಾಡು, ರೈಸ್ ಮಾಡಿದ್ದೀನಲ್ಲ, ನಿಮ್ಮ ಮೊಸರನ್ನ ತಿಂತೀನಲ್ಲ, ಅದ್ರ ಬದಲು ಇದೇ ತಿಂದ್ಬಿಡು ಅಂದರು. ಸೊ ಅವಾಗ ಹಾಕ್ಕೊಂಡೇ ಮಮ್ಮಿ ಅಲ್ಲೇ ಆಯ್ತಾ ಅದು ತಂದಿಟ್ನಾ ತಿನ್ನೋ ಗೈಸ್.
ಯಾವುದು?
ಏಯ್, ಎಲ್ಲೆಲ್ಲಿ ಹಾಕ್ಬಿಟ್ಟು ನಾನು ಇನ್ನೂ ವೀಡಿಯೋ ಮಾಡಿಲ್ಲ, ಅದು ಪ್ರಮೋಷನ್ ಮಾಡಿ.
ಬಿಚ್ಕಡೆ ನೀನುವೆ.
ಅದು ಬಾಣಂತಿ ಬುಟ್ಟಿ ಅಂತ ಗೈಸ್. ಹೆಂಗಿತ್ತು ಮಮ್ಮಿ, ಹೆಂಗೆ ಹೊಡೆದೆ ನಾನು, ಸಖತ್ತಾಗಿತ್ತು
ಚಂದ ಕೊಟ್ಟೆ.
ಈಗ ಅಷ್ಟೊಂದು ತಿನ್ನಬಾರ್ದು, ಸ್ವಲ್ಪ ಮೊದಲನೇ ಅನ್ನ ಅಂದರೆ ಒಂದು 2-3 ತುತ್ತು ಆಗಷ್ಟು ತಿನ್ಬೇಕು.
ಸಖತ್ತಾಗಿತ್ತು. ಮಮ್ಮಿ, ಒಂದು ಸ್ಪೂನ್ಗೆ ಅಷ್ಟು ಅನ್ನಕ್ಕಾಯ್ತು ಅದು. ಇಲ್ಲ ಅಂದರೂ ಅದು ಇಲ್ಲ ಅನ್ನೋ ಒಂದು 5-6 ಕೆಜಿ ರೈಸ್ ಕಾಯ್ತದೆ ಒಂದು ಇದು ಪುಡಿ.
ಅದೇ ಮತ್ತು ತುಪ್ಪ ಹಾಕೊಬಿಟ್ಟು ಈ ಅನ್ನಕ್ಕೆಲ್ಲ ಹಾಕೊಂಡ್ರೆ ಹೊಟ್ಟೆ ಕಾಲು ಮಾಡಿಸ್ತದಲ್ಲ ಬಾಣ್ತಿರ್ಗೆ. ಮೊದಲನೇ ಒಂಚೂರು ಪುಡಿ ಹೊಸಿ ಅನ್ನ ತುಪ್ಪ ಜಾಸ್ತಿ ಕಲಿಸ್ಬಿಟ್ಟು ಹಂಗೆ ಎರಡು ತೂತ ತಿನ್ಕೊಬಿಡೋದು.
ಪರವಾಗಿತ್ತು.
ಇಲ್ಲ ಅಷ್ಟಲ್ಲಿ ತಿನ್ಬೇಕು, ಇಲ್ಲ ಮೊದಲೇ ತಿನ್ಬೇಕು.
ಆಯಿತು, ಟೆಸ್ಟ್ ನೋಡ್ಬಿಟ್ಟು ಆಮೇಲೆ ನಾನು ವಿಡಿಯೋ ರಿವ್ಯೂಸ್ ಕೊಡೋಣ ಅಂದ್ಬಿಟ್ಟು ಹಾಕ್ಕೊಂಡು ತಿನ್ನ. ನಾನು ಅದಕ್ಕೆ ಹೇಳ್ತಾ ಇದ್ದೆ, ಪಕ್ಕ ಇದನ್ನು ಒಂದು ಸಲ ಪ್ರಮೋದವ್ರು ಯೂಸ್ ಮಾಡಿಬಿಟ್ರೆ ಆ ಪುಡಿಗಳನ್ನೇ ನನಗೆ ಕೊಡಲ್ಲ ಗೈಸ್. ಅದು 100% ಸತ್ಯ. ನಾನು ಅದನ್ನು ಹೇಳಿದ್ನ, ಸೂಪರಾಗಿತ್ತು ಪಮ್ಮಿ, ಸೂಪರಾಗಿತ್ತು ಅನ್ನೋ. ಇನ್ನೂ ಆ ಫ್ಲೇವರ್ ನನ್ನ ಬಾಯಲ್ಲಿದೆ ಅದು. ನಾನು ಯಾವುದು ಕರ್ಬೇವಿನ ಸೊಪ್ಪನ್ನು ಹಾಕೊಂಡಲ್ವ,
ಅಮ್ಮ
ಹ್ಞೂ.
ಕರ್ಬೇವಿನ ಸೊಪ್ಪೊಂದು ಚಟ್ನಿ ಪುಡೀಲಿ ತಿಂದಿದ್ದು ನೆಕ್ಸ್ಟ್ ಲೆವೆಲ್ ಆಗಿತ್ತು ಗೈಸ್.
ಅಮ್ಮ ಇದು
ಪ್ರಮೋದವರು ನಾನು ಸಂಜೆ ಊಟ ಮಾಡ್ತೀನಿ ಅದನ್ನು ಹಾಕೊಂಡು ನಾನು ಇವತ್ತು ಅದನ್ನೇ ತಿಂತೀನಿ ಅಂತ ಕೂತ.
ಇದು ಬ್ಯಾಗ್ ಐತಲ್ಲ, ಇದು ನಂಗೆ ಬೇಕು, ನಂಗೆ ಬೇಕಿತ್ತು.
ಈಗ ಒಮ್ಮೆ ನಾವು ರೌಂಡ್ ಕರ್ಕೊಂಡು ಹೋಗ್ತಾ ಇದೀವಿ, ಇಲ್ಲಾಂದರೆ ಅವಳು ಇಸು ಮುಸು ಮಾಡ್ತಾಳೆ. ಒಂದು ರೌಂಡ್ ಹಿಂಗೆ ಹೋಗ್ಬಿಟ್ಟು ಬರ್ತೀವಿ.
ಏ ಉಣ್ಣುವೆ.
ಈಸಿ ಇರಲ್ಲ ಅದು, ಇಲ್ಲಾಂದರೆ.
ಇಲ್ಲ, ನಾನು ಆಡಿಸ್ತೀನಿ ಸುಮ್ಕಿರು, ಉಣ್ಣುವೆ ಅಂತ.
ಚಂಡಿ ಮಾಡುತ್ತೆ ಅಮಾಸೆ ಹುಣ್ಣಿಮೆ ದಿವಸ ಹೋಗ್ಲೇಬಾರ್ದು.
ಅಂತದ. ಗೈಸ್, ಇನ್ನೊಂದು ಕಮೆಂಟ್ ಮಾಡಿದ್ರಲ್ಲ ನೀವು ಒಂದು ಸಲ, ಈ ಥರ ಗೊಂಬೆ ಮಾಡ್ತಿದ್ದಾಳೆ ಅಂತ, ಹುಣ್ಣಿಮೆ ಟೈಮಲ್ಲಿ ಹೆಣ್ಮಕ್ಳು ಹಂಗೆ ಆಡ್ತಾರೆ ಅಂತ ಹೇಳಿದ್ರಲ್ಲ, ಅದನ್ನು ನಾನು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದೆ ಗೈಸ್. ನಿನ್ನೆ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ನಿನ್ನೆ ಅವಳು ಕರೆಕ್ಟಾಗಿ ನಿದ್ದೆ ಮಾಡ್ತಾಳಲ್ಲ, ಸುಮ್ಮ ಸುಮ್ಮನೆ ಅಳ್ತಾಯಿದ್ಲು, ಎಲ್ಲ ಮಾಡ್ತಾಯಿದ್ಲು. ಹಿಂದೆ ಮಾಡಿದ್ಲು, ಇವತ್ತು ಮಾಡಿಲ್ಲ ಅಲ್ವಾ? ಇವತ್ತು ಮಾಡಿಲ್ಲ, ಇವತ್ತು ಆರಾಮಾಗಿದ್ಲು. ಅವಳು ಕರ್ಕೊಂಡು ಹೋಗೋಕೆ ಅಂದ್ಬಿಟ್ಟು ರೆಡಿ ಹೋದೆ.
ಎಣ್ಣೆ ತಲೆಗೆ ಬೇಡವಿತ್ತು.
ಪೋಲಿ, ಹಾಂ, ಬೆಡ್ ಮೇಲೆ ಪಾಚಿಕೊಂಡಿದ್ದೀನಿ ನೀನು. ಹಾಂ, ಬೆಡ್ ಮೇಲೆ ಪಾಚಿಕೊಂಡಿದ್ದೀನಿ ನೀನು. ತೂತು ಮಾಡೋಕ್ಕೆ ಬರೀ ಹಾಕ್ಬಿಡು ಬಿಡು, ಬೇಡವಂತೆ.
ಬೇಡ ಇವತ್ತು ಹುಣ್ಣಿಮೆ.
ಹ್ಞೂ, ಹೇಳು ಏನು?
ಏನಿಲ್ಲ.
ಏನೇ ಅದೇನೋ ಹೇಳ್ತಿದ್ದಿಲ್ಲ?
ಏನಿಲ್ಲ ಗೈಸ್.
ನಾನು ಹೇಳಿದ ಕಾನ್ಸೆಪ್ಟ್ ಮಾಡು, ನೀನೇನನ್ನು ಚೇಂಜ್ ಮಾಡಬೇಡ ಅಲ್ಲಿ.
ಪ್ಲೀಸ್, ಚೆನ್ನಾಗೈತೆ ಚಿನ್ನಿ, ಅದೆಲ್ಲ ಬೇಡ. ಗೈಸ್, ಮಲ್ಟಿ ಮಿಲೆಟ್ಸ್ ಮಾಡ್ತಾಯಿದ್ದೀನಿ. ಯಾವ ಮಲ್ಟಿ ಮಿಲೆಟ್ಸ್ ಅಂತ ನಿಮಗೆ ಗೊತ್ತಿರ್ಬೋದು. MC multi millets my favourite. ಇನ್ನೇನು ಚೂರು ಐತೆ ಗೈಸ್, ಖಾಲಿ ಆಯಿತು. ಮತ್ತೆ ಆರ್ಡ್ರ್ ಮಾಡ್ಕೋಬೇಕು, ಹೇಳಿದ್ದೀನಿ ಅವ್ರಿಗೆ. ಸೊ ಅವ್ರೊಂದು ಸ್ವಲ್ಪ ಹೊರಗಡೆ ಇದ್ರು ಅಂದ್ಬಿಟ್ಟು ಇನ್ನೂ ಕಳ್ಸೋಕ್ಕಾಗಿಲ್ಲ, ಕಳಿಸ್ಕೊಡ್ತೀನಿ ಅಂತ ಅಂದಿದ್ದಾರೆ. ಇನ್ನೇನು ಒಂದು 3-4 ದಿನ ಆಗುತ್ತೆ. ಇನ್ನು ಇಷ್ಟಿದೆ ಕರೆಕ್ಟಾಗಿ, ಇಷ್ಟಿದೆ
ನೋಡಿ, ಇದು ಕರೆಕ್ಟಾಗಿ 2 ಲೋಟ ಆಗುತ್ತೆ.
ಮಾಡ್ಕೋತಾ ಇದ್ದೀವಿ.
ನಂಗೊಂದು ಲೋಟ, ಅವಳಿಗೊಂದು ಲೋಟ.
ಇಬ್ಬರು ಕುಡಿತೀವಿ ಗೈಸ್. ಗೈಸ್, ಇದು ನಿಜನಾ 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 ಅಂತ ಕೇಳ್ತಾ ಇದ್ರಿ ಮಲ್ಟಿ ಮಿಲೆಟ್ಸ್ದು. ಹೌದು ಗೈಸ್, ಅದು ಯಾರು ಬೇರೆ ಮಾಡ್ತಾಯಿಲ್ಲ, ನನ್ನ ಫ್ರೆಂಡ್ ಚೈತ್ರನೇ ಮಾಡ್ತಾ ಇರೋದು. ಸೊ MC multi millet try ಮಾಡಿ, ಸಣ್ಣ ಆಗ್ತೀರಾ, ಟಮ್ಮಿ ರೆಡ್ಯೂಸ್ ಆಗೋಕ್ಕೆಲ್ಲ ತುಂಬ ಹೆಲ್ಪ್ ಆಗುತ್ತೆ.
ಮತ್ತು ಸ್ಮೆಲ್ಲು ಮತ್ತು ಟೇಸ್ಟ್ ಅಂತೂ ಆಸಮ್, ನೆಕ್ಸ್ಟ್ ಲೆವೆಲ್ಲು.
ಬೇಕಂದರೆ ಅವರು ತರಿಸ್ಕೊಂಡು ಆಲ್ರೆಡಿ ಮಾಡ್ಕೊಂಡಿದ್ದಾರೆ, ತುಂಬ ಜನ ರಿವ್ಯೂಸ್ ಕೊಟ್ಟರು ನನಗೆ. Thank you so much. ನಿಮಗೂ ಬೇಕು ಅಂತ ಹೇಳಿದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಮತ್ತು ಅವ್ರ ಇನ್ಸ್ಟಾಗ್ರಾಮ್ ಐಡಿನೂ ಕೂಡ ಆ ಸೈಡಲ್ಲಿ ಪಾಪಪ್ ಹಾಕಿರ್ತೀನಿ. ಸೊ ಹೋಗಿ ಫಾಲೋ ಮಾಡಿ. ಅವ್ರ ನಂಬರ್ಗೆ ಜಸ್ಟ್ ಮೆಸೇಜ್ ಮಾಡಿದ್ರೆ ಸಾಕು, ಇಲ್ಲ ಭೂಮಿಕಾ ಅವ್ರು ತೊಗೋತಿದಾರಲ್ಲ ಅಂತ ಕೇಳಿದ್ರು ಸಾಕು, ಕಳಿಸ್ಕೊಡ್ತಾರೆ. ಜಸ್ಟ್ ಇದು 350 ರುಪೀಸ್ಗೆ, ಯಾರು ಕೊಡಲ್ಲ 350 ರುಪೀಸ್ಗೆ. ಅಷ್ಟು ಒಳ್ಳೆ ಸಿರಿಧಾನ್ಯಗಳು ಹಾಕಿ ಮಾಡಿರೋಂಥದ್ದು. ಇದನ್ನ ಇವಾಗ ಚೆನ್ನಾಗಿ ಕುಡಿದ್ಬಿಡ್ತೀವಿ ನಾನು ಪ್ರಮೋದ್ ಅವರು. ಮತ್ತು ತೆಳು ಮಾಡ್ಕೊಂಡಿದ್ದೀವಿ ಸ್ವಲ್ಪ, ನಾವೇ ಕುಡಿಬೇಕು ಹಂಗೇನೆ ಅಂದ್ಬಿಟ್ಟು. So must try guys, use ಆಗುತ್ತೆ. ಸಣ್ಣಾಗಿ ನೋಡಿ ನಾನು ಎಷ್ಟು ಸ್ಲಿಮ್ ಆಗಿದ್ದೀನಿ, ಆರಾಮಾಗಿ ತೊಗೊಬೋದು. ಅವ್ರ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇನಲ್ಲಿ ಕಾಣ್ತಿದೆಯಲ್ಲ, ಅದನ್ನೇ ಚೈತ್ರ ಅಂತ, ಚೈತ್ರ ರಿಸೀವ್ ಮಾಡ್ತಾರೆ, ಇಲ್ಲಾಂದರೆ ಮನೀಶ್ ಅಣ್ಣ ರಿಸೀವ್ ಮಾಡ್ತಾರೆ, ಇಬ್ಬರಲ್ಲೊಬ್ಬರು ರಿಸೀವ್ ಮಾಡ್ತಾರೆ. ಹೆದರ್ಕೋಬೇಡಿ ಆಮೇಲೆ ಯಾರು ಹುಡುಗರು ರಿಸೀವ್ ಮಾಡಿಬಿಟ್ರು ಅಂತ. ಚೈತ್ರ ರಿಸೀವ್ ಮಾಡ್ತಾರೆ, ಇಲ್ಲಾಂದರೆ ಮನೀಶ್ ಅಣ್ಣ, ಇಬ್ಬರಲ್ಲೊಬ್ಬರು ರಿಸೀವ್ ಮಾಡ್ತಾರೆ. ತರಿಸ್ಕೊಂಡು ನೀವು ಎಂಜಾಯ್ ಮಾಡಿ ಗೈಸ್. ಇವಾಗ ಫುಲ್ ರೆಡಿಯಾಗಿದೆ, ಇವಾಗ ಕುಡಿಯೋದನ್ನೇ ಕುಡಿಯೋಣ ರೀ.
5 ಮಿನಿಟ್ಸಲ್ಲೆಲ್ಲ ರೆಡಿ ಆಗುತ್ತೆ. 5 ಮಿನಿಟ್ಸು ಬೇಡ, ಜಸ್ಟ್ 2 ಮಿನಿಟ್ಸು.
2 ಮಿನಿಟ್ಸಲ್ಲೆಲ್ಲ ರೆಡಿ ಆಗ್ಬಿಡುತ್ತೆ. ಆಲ್ರೆಡಿ ಅದೆಲ್ಲ ಹುರಿದಿರ್ತಾರಲ್ವ ಗೈಸ್ ಅದು, ಅದರಿಂದ ಏನಿಲ್ಲ, ಹಾಗೇನೆ ತೊಗೊಬೋದು.
ಮಿಲ್ಕಲ್ಲಿ ಜಸ್ಟ್ ಇದನ್ನು ಮಾಡಿಕೊಂಡ್ರೆ ಸಾಕು.
ನಾನು ಮಿಲ್ಕಲ್ಲಿ ತೊಗೋತೀನಿ, ನಿಮ್ಮನೆ ಮಿಲ್ಕ್ ಇಲ್ಲ, ಮಿಲ್ಕ್ ಇಲ್ಲ ಸಡನ್ನಾಗಿ ಕುಡಿಬೇಕು ಅಂದರೆ ಜಸ್ಟ್ ವಾಟರಲ್ಲೇ ಪೌಡ್ರ್ ಹಾಕ್ಬಿಟ್ಟು ಒಂಚೂರು ಉಪ್ಪು ಹಾಕ್ಬಿಟ್ಟು ಮಾಡ್ಕೊ. ಆಯ್ತು ರೀ.
ಗೈಸ್, ಇವಾಗ ಸ್ವಲ್ಪ ಹೊರಗಡೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಟ್ಯಾಬ್ಲೆಟ್ ಖಾಲಿ ಆಗಿತ್ತು ನಂದು. ಸೊ ಆಲ್ಮೋಸ್ಟ್ 15 ಡೇಸಿಂದ ತೊಗೊಂಬನ್ನಿ ತೊಗೊಂಬನ್ನಿ ಅಂದರೆ ಪ್ರಮೋದ್ ಅವರು ಫ್ರೀನೇ ಇಲ್ಲ ನಂಗೆ ಟ್ಯಾಬ್ಲೆಟ್ ತಂದು ಕೊಟ್ಟರೆ.
ಹೋಗ್ತೀನಿ, ನೀನು ಬೇಗ ಬಾ ಬೇಗ ಬಾ ಅಂತೀಯ, ಅದೇ ತಲೆಯಲ್ಲಿರುತ್ತೆ. ಇನ್ನೇನೇನೇನೆ ಅಂತ ನಾನು ನೆನಪಿಸ್ಕೊಳ್ಳೋಷ್ಟರಲ್ಲೇ ಒಂದು ಎರಡು ಮೂರು ಸಲ, ಒಂದು ನಾಲ್ಕೈದು ಸಲನೇ ಫೋನ್ ಮಾಡಿಬಿಟ್ಟಿರ್ತಾಳೆ. ಅದಕ್ಕೆ ಒಂದು ಸರಿ ಆಯಿತು ಹೋಗೋಣ ಅಂದ್ಬಿಟ್ಟು ಬಂದೇ ಬಿಡ್ತೀನಿ. ಇನ್ನೊಂದು ಸಲ ಮನೆ ಹೋಗೋಣ ಅಂತ ಅಂದ್ಕೊಳ್ಳೋಷ್ಟರಲ್ಲಿ ಆಲ್ರೆಡಿ ಕತ್ಲೆಯಾಗಿ ಊಟ ಮಾಡಿ ಮಲ್ಕೊಳ್ಳೋ ಟೈಮೇ ಆಗಿಬಿಟ್ಟಿರುತ್ತೆ. ಸೊ ಹಂಗಾಗಿ ಇವತ್ತು ನಾನು ಅಷ್ಟೊತ್ತಿಂದ ಒಂದು 2 ಅವರ್ಸಿಂದ ಕರಿತೀನಿ, ಬಾ ಹೋಗೋಣ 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 ಅಂತ. 2 ಅವರ್ಸಿಂದ ಒಂದು ವಿಡಿಯೋ ಎಡಿಟ್ ಇತ್ತು.
ಟೂ ಅವರ್ಸಿಂದ ಒಂದು ನಿಮಿಷ ಇರೋ, ಒಂದು ಶೂಟ್ ಮಾಡಿದ್ನಾ?
ಹ್ಞೂ, ಅದೇ ಅದೇ ಹೇಳ್ದೆ, 2 ಅವರ್ಸಿಂದ ಒಂದು ವೀಡಿಯೋ ಶೂಟು, ವೀಡಿಯೋ ಎಡಿಟು, ಮತ್ತು ಒಂದು ಸ್ವಲ್ಪ ರಿಪ್ಲೈ ಮಾಡ್ತಾ ಕೂತಿದ್ಲು.
ಹಾಂ
ಅಷ್ಟರಲ್ಲಿ ಪಾಪುನೂ ಎದ್ಲು.
ಹಾಂ
ಸೊ ಇವಾಗ ಆಲ್ಮೋಸ್ಟ್ ಟೈಮ್ ಆಗೋಗಿದೆ, 8:45 ಅನ್ಸುತ್ತೆ, 8:45 8:30ನೇ ಇರಬೇಕು.
8:48.
ಸೊ ಅದಕ್ಕೆ ಇವಾಗ ಇಲ್ಲೇ ನಮ್ಮ ಹತ್ರನೇ ಇದೆ ಮೆಡ್ ಪ್ಲಸ್ಸು, ಅಲ್ಲಿ ತಗೊಂಡು ಹಾಗೆ ಇವಳಿಗೂ ಒಂದು ರೌಂಡ್ ಆಗುತ್ತೆ, ಹಾಕಿಸ್ಕೊಂಡು ವಾಪಸ್ ಮನೆಗೆ.
ಈ ಸ್ವೀಟು ಸ್ವೀಟು
ಹ್ಞೂ, ಎಷ್ಟು ಸ್ವೀಟು, ನೀನೇ ಇದೆಯಲ್ಲ.
ಏ ಇಸ್ ನೋಡಿ, ನನ್ನ ಸ್ವೀಟು ಅಂತಾರೆ, ಸ್ವೀಟು ಅಂತಾರೆ, ಅದಕ್ಕೆ ನೀನಿದೆಯಲ್ಲ ಅಂತಾರೆ. ಸ್ವೀಟ್ ಬೇಕು ನನಗೆ, ಮನೇಲಿ ಖಾಲಿ ಆಗಿದೆ, ಇಲ್ಲ ಸ್ವೀಟು. ನನಗೆ ಏನಂದರೆ ಟಿಫನ್ ಆದ ತಕ್ಷಣ ಸ್ವೀಟ್ ಬೇಕು, ಊಟ ಆದ ತಕ್ಷಣ ತಕ್ಷಣ.
ತಕ್ಷಣ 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 ಬೇಕು.
ಗೈಸ್, ಐಸ್ ಕ್ರೀಮ್ ಡೈಲಿ ತಿಂತಾಯಿದ್ದೀನಿ, ಅದಕ್ಕೆ ನಾಲ್ಗೆ ಹೊಳ್ತಾ ಇಲ್ಲ ಗೈಸ್.
ತಕ್ಷಣ ತಕ್ಷಣ.
ಊಟ ಆದ ತಕ್ಷಣ ನನಗೆ ಸ್ವೀಟ್ ಬೇಕು, ನೈಟು ಸ್ವೀಟ್ ಬೇಕು. ಸ್ವೀಟ್ ಸ್ವೀಟ್ ತಿಂತೀನಿ ಜಾಸ್ತಿ. ಪ್ರೆಗ್ನೆಂಟಲ್ಲಿ ತಿಂತಾನೆ ಇರಲಿಲ್ಲ, ಸ್ವೀಟ್ ಅಂದರೆ ಆಗ್ತಾನೆ ಇರಲಿಲ್ಲ. ನನ್ನ ಮಗಳು ನೋಡ್ತಾವಳೆ.
ಅದೇ ಕೃಷ್ಣ ಕಾಂಡಿಮೆಂಟ್ಸ್ಗೆ ಹೋಗಿ ಅವಾಗ ಅಪ್ಪು ಇರಲಿಲ್ವಲ್ಲ, ಅವಾಗ ಹೋಗಿದ್ದಿದ್ದು. ಮೇ ಬಿ ಅದೆಲ್ಲ ಖಾಲಿಯಾಗಿದೆ. ಸೊ ಅದಕ್ಕೇ ಇನ್ನೂ ತಂದಿಲ್ಲ, ಸ್ವೀಟ್ ಇಲ್ಲ. ಅದಕ್ಕೆ ಇಲ್ಲೊಂದು ಹೊಸದು ಓಪನ್ ಆಗಿದೆ ನಮ್ಮ ಏರಿಯಾಯಿಂದ ನೆಕ್ಸ್ಟ್ ಏರಿಯಾದಲ್ಲಿ, ನಾರಾಯಣ್ ಸ್ವೀಟ್ಸ್ ಅಂತ. ಸೊ ಒಂದ್ಸಲ ಟ್ರೈ ಮಾಡೋಣ ಅಂತ.
ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಯೂಶ್ವಲಿ ನಾವು ಮಹಾಲಕ್ಷ್ಮಿ ಸ್ವೀಟ್ಸೇ ಪ್ರಿಫರ್ ಮಾಡೋದು, ಬಟ್ ಇಲ್ಲೊಂದ್ಸಲ ಟ್ರೈ ಮಾಡೋಣ ಅಂತ.
ಆ್ಯಂಡ್ ಇನ್ನೊಂದು,
ಅಂದರೆ ಹೊಸದಲ್ವ, ಇವತ್ತು ಓಪನ್ ಆಗಿದೆ, ಎಲ್ಲ ಫ್ರೆಶ್ ಇರುತ್ತೆ. ಸೊ ಹಂಗಾಗಿ ಇವತ್ತು ಹೋಗಿ 1 kg ತೊಗೊಂಬಂದ್ಬಿಡೋಣ. ಸೊ ಆಲ್ಮೋಸ್ಟ್ ಒಂದು ವಾರ ಬರುತ್ತದು.
ಹೌದು, ಆ್ಯಂಡ್ ಇನ್ನೊಂದು ಏನಂತ ಹೇಳಿದ್ರೆ, ಗೊಂಬೆ ಇರಲ್ಲ, ಇರ್ತಾಳೆ, ಇರಲ್ಲ ಅಂತಲ್ಲ, ಮಮ್ಮಿ ಹತ್ರ ಸ್ವಲ್ಪ ಅಡ್ಜಸ್ಟ್ ಆಗಿದ್ದಾಳೆ.
ಅಪ್ಪ.
ಆದರೂ ಏನಕ್ಕೆ ಬೇಕು ಚಾನ್ಸ್ ತೊಗೊಳೋದು ಬೇಡ ಪಾಪ ಅಂದ್ಬಿಟ್ಟು ನಾವು ಕರ್ಕೊಂಡು ಹೋಗ್ತಾ ಇದ್ವಿ. ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಅವಳಂದ್ರೆ.
ಅವಳು ಒಂದು ಸ್ವಲ್ಪ ಅಳೋದು ಶುರು ಮಾಡ್ಬಿಟ್ರೆ ಆಮೇಲೆ ಕಂಟಿನ್ಯೂಸ್ ಆಗಿ ನಿಲ್ಸೋದೇ ಇಲ್ಲ, ಅದೊಂದು ಭಯ ಆಗ್ಬಿಡುತ್ತೆ ನಮಗೆ.
ಏ ಬೊಕ್ಕುಡ್ಸ್ಕೊಂಡು ಅಳ್ತಾಳ. ಅದಕ್ಕೆ ಎಲ್ಲ ಹೋದ್ರು ನಮ್ಮ ಜೊತೆ ನಮ್ಮ ಜೊತೆ ನಮ್ಮ ಜೊತೆ ನಮ್ಮ ಜೊತೆ ನೋಡ್ದಾಳೆ ನಮ್ಮನ್ನ. ಅವ್ರ ಅಣ್ಣ ಅಂದರೆ ಇಷ್ಟ, ಸಿಕ್ಕಾಪಟ್ಟೆ ಇಷ್ಟ, ನಮ್ಗಿಂತ ಅವ್ರ ಅಣ್ಣ ಇಷ್ಟ. ಇಲ್ಲಿ ಅಪ್ಪು ತಲೆಬುಡ ದಪ್ಪ ಕಾಣ್ತೈತೆ ಕಣ ಮಗ. ಅಲ್ಲಲ್ಲಲ್ಲಲ್ಲಲ್ಲಲ್ಲ ಅಂದ್ಬಿಟ್ಟು ತೊಗೊಂಡು ಮನೆಗೆ ಹೋಗೋಣ ಬನ್ನಿ ಗೈಸ್.
ಎಲ್ಲದು?
ಗೈಸ್, ಪ್ರಮೋದ್ ಅವ್ರು ಸ್ವೀಟ್ ತಂದಿದ್ದಾರೆ. ಏನ್ರಿ, ಅರ್ಧ ಕೆಜಿ ಸ್ವೀಟ್ ತಗೊಂಡ್ರೆ 1 ಕೆಜಿ ಸ್ವೀಟ್ ತಗೊಂಡ್ರೆ ಅರ್ಧ ಕೆಜಿ ಫ್ರೀ.
ಹ್ಞೂ.
ಅರ್ಧ ಕೆಜಿ ತಗೊಂಡ್ರೆ ಕಾಲು ಕೆಜಿ ಫ್ರೀನಾ?
ಗೊತ್ತಿಲ್ಲ, ಅದು ನೋಡಲಿಲ್ಲ ನಾನು.
640 rupees 1 ಕೆಜಿಗೆ. ಇದೇ ನಾವು ಮಹಾಲಕ್ಷ್ಮಿ ಸ್ವೀಟಲ್ಲಿ ತೊಗೊಂಡ್ರೆ ನಮಗೆ 850 ರುಪೀಸ್ ಆಗುತ್ತೆ. ವಾವ್ ಮಮ್ಮಿ, ಸೂಪರ್ ಫ್ರೆಶ್ ಇದೆ.
ಫ್ರೆಶ್.
ಏ ನಡಿ, ಗೊತ್ತಾನಲ್ಲಿ ಕಣ್ಣ ಇಸ್ಕೊಂಡು. ಈ 1 ಕೆಜಿಗೆ ಅರ್ಧ ಕೆಜಿ ಏನು ಫ್ರೀ ನೋಡೋಣ. ಕೂಡ ಬರಲ್ಲ.
ಅದು ಪ್ಲಾಸ್ಟರ್ ಹಾಕಿದ್ದಾರೆ ಅನ್ಸುತ್ತೆ.
ಅಪ್ಪ, ತಗೊಂಡೋಗಿ ಆ ಕಡೆ ಇಟ್ಬಿಟ್ಟು ಬರೋಕೆ ಹೇಳ್ತೀನಿ. ನಾನು ಇಟ್ಬಿಟ್ಟು ಬರೋಕೆ ಹೇಳ್ತೀನಿ. ಮಮ್ಮಿ ಗೊಂಬೆ ಬಿಟ್ಬಿಟ್ಟು ಹೋಗಿದ್ರೆ ಪಕ್ಕ ಅಳ್ತಾ ಇದ್ಲು ಕಣ್ ಮಮ್ಮಿ. ಇರಿ, ಒಂದು ನಿಮಿಷ ಇರಿ, ಬಿಚ್ಚುತ್ತೆ. ಈ ಅರ್ಧ ಕೆಜಿ ಏನಿರ್ಬೋದು? ಕ್ಯೂರಿಯಾಸಿಟಿ. ಅವ್ರು ಏನು ಮಾಡ್ಬೇಕು ಗೊತ್ತಾ? 1 ಕೆಜಿ ಅಂತ ತಗೋತೀವಿ, ಅರ್ಧ ಕೆಜಿ ನಮಗೆ ಕೊಡಬೇಕು. ವಾವ್!
ಜಿಲೇಬಿ.
ಏ, ವರ್ತಪ್ಪ, ವರ್ತ್ ಅಲ್ವಾ? ವರ್ತ. ಎತ್ಲ ಕೈ. ಗೈಸ್, ವರ್ತು ಗೈಸ್. ನೋಡಿ, ಇಷ್ಟಕ್ಕೆ 660ನ 640.
640.
640 ರುಪೀಸ್ ಕೊಡ್ಬೋದು ಗೈಸ್, ಆರಾಮಾಗಿ ಕೊಡ್ಬೋದು. ಮಮ್ಮಿ, ನೋಡಿ ಇಲ್ಲಿ.
ತಗೋಪು, ನಿಂಗೆ ಯಾವ್ದು ಇಷ್ಟ ಅದು?
ನಾನು ತಿನ್ನೋ ಗಂಟ ಯಾರು ತಿನ್ನಂಗಿಲ್ಲ.
ಏ, ತಗೊಳಪ್ಪು.
ಏನು ರೇಟ್?
ಸಂಜೆ.
ಹಂಗಿರ.
ಹ್ಞೂ ಹ್ಞೂ ಫುಲ್ಲು ಆ ಕಡೆ ಬಾ.
ಎಲ್ಲ ಮಿಕ್ಸು.
ಯಾವ್ದೇ ಫ್ರೀ. 1 ಕೆಜಿ ನಾವು ತಗೊಂಡಿರೋದು.
ಅದಕ್ಕೆ ಎಲ್ಲ ಮಿಕ್ಸು.
ಫ್ರೆಶ್ ಇದೆ.
ಕೊಡು, ಎಲ್ಲರಿಗೂ ಒಂದೊಂದು ಕೊಟ್ಬಿಡು.
ತಗೋಬೋದು, ತಿನ್ಬೋದು. 2 ದಿವಸ ಖಾಲಿ ಮಾಡ್ತೀನಿ. ನಾನು ಒಬ್ಬಳೇ ತಿನ್ನಲ್ಲ ಗೈಸ್, ನಾನು ಶೇರ್ ಮಾಡಿ ತಿಂತೀನಿ ಎಲ್ರಿಗೂ. ನಮ್ಮ ಮಮ್ಮಿ ಫೇವ್ರೆಟ್. ಮಮ್ಮಿ ಬೇಡ, ಅವ್ರು ಬೇಬಿ ಇದು ತೊಗೋಬೋದಂತೆ. ತಾಳೆ ಮಮ್ಮಿ, ತಾಳೆ ತಾಳೆ. ಸ್ವೀಟ್ ತಿನ್ನೆ, ಸ್ವೀಟ್ ತಿನ್ನೆ, ಸ್ವೀಟು ಸ್ವೀಟ್ ಚಿನ್ನು, ಚಿನ್ನು ಒಂಚೂರು.
ಏಯ್, ಬೇಡ, ಕೆಮ್ಮಾಗುತ್ತೆ.
ವಾ, ಏ, ತಿಂತಾಳೆ ತಿಂತಾಳೆ ಅವಳು.
ನಿಕ್ಕಕ್ಕೆ ಬರ್ತಾಳೆ ಅವಳು.
ಇನ್ನೇನು ತಿನ್ಲಿ ರೀ?
ಕೆಮ್ಮೈತೆ.
ಸಾಕು ರೀ ವಿಡಿಯೋ. ಗೈಸ್, ನೋಡಿ, ಫುಲ್ಲು ಮಳೆ.
ಓಡು ಮಡೆ.
ಫುಲ್ಲು ಮಳೆ. ವಾವ್, ಎಷ್ಟು ದಿನ ಆಗಿತ್ತಪ್ಪ ಮಳೆ ಬಂದು. ನೋಡಿ ಹೆಂಗೆ ಹರಿತಾ ಇದೆ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. Ayyappa, full ಮಳೆ. ಇವಾರು ಅಯ್ಯಪ್ಪ, ನಂದು ಅದು.